ಮುನ್ನಡೆಯಲ್ಲಿದ್ದ ತಂಡ. ಅದ್ಭುತವಾದ ಆಂಕಲ್ ಹೋಲ್ಡ್ ಜಸ್ವಂತ ವಿಕ್ರಾಂತನ.
अंदरे बारे, अंदरे बारे, क्या अंदरे बारे, अंडा है क्या अंडा है?
ಈ ಪಂದ್ಯ ಟ್ರ್ಯಾಂಕ್ ಹೋಲ್ಡ್ ಮಾಡುವ ಪ್ರಯತ್ನ.
ನಾಲ್ಕರಲ್ಲಿ ಇನ್ನೂ ಕೂಡ ಪಂದ್ಯ ಜೀವಂತವಾಗಿದೆ. ಯಾವುದೇ ಕ್ಷಣದಲ್ಲಿಯೂ ಕೂಡ ಪಂದ್ಯ ತಿರುವು ಕಂಡುಕೊಳ್ಳಬಹುದಾಗಿದೆ. ವಿಕ್ರಾಂತ್ ಆಳ್ವಾಸ ತಂಡದ ವಿರುದ್ಧ ಫೈನಲ್ ಪಂದ್ಯಾಟದಲ್ಲಿ ಬಹಳಷ್ಟು ಉತ್ತಮ ರೀತಿ ಆಟದ
ಎಸ್ ಬಂಧುಗಳೇ, ಕಬಡ್ಡಿಯ ರಣಾಂಗಣದಲ್ಲಿ ರಣವಿಕ್ರಮನಂತೆ ಬೆಳೆದುಕೊಂಡ ಉತ್ತರ ಕನ್ನಡದ ಭಾಗದ ಹೆಸರನ್ನ ಕಾಸರಗೋಡು ಕರ್ನಾಟಕದ ಉದ್ದಗಲಕ್ಕೂ ಪಸರಿಸಿದಂತಹ ಬಿಕೆಯ ಭಟ್ಕಳದ ಮೂಲಕವಾಗಿ ರಣಾಂಗಣದಲ್ಲಿ ರಣವಿಕ್ರಮನಂತೆ ಬೆಳೆದುಕೊಂಡು ಕಬಡ್ಡಿಯ ವರ್ಣಾತೀತ ಶಬ್ದಗಳಲ್ಲಿ ಉತ್ತರ ಕನ್ನಡದ ಹೆಸರನ್ನ, ಭಟ್ಕಳದ ಹೆಸರನ್ನ ಪ್ರಪಂಚದ ನಾನಾ ಮೂಲೆಗಳಿಗೆ ಪಸರಿಸಿದಂತಹ ಉತ್ತರ ಕನ್ನಡದ ಏಕೈಕ ಬಗ್ಗು ಬಡಿಯಲು ಅಸಾಧ್ಯವಾದ ಅಪರಿಮಿತ ಸಾಮರ್ಥ್ಯದ ಅನುಪಮ ನಕ್ಷತ್ರಗಳ ತಂಡ ಅದು ಅಂಕಣದ ಒಳಭಾಗಕ್ಕೆ ಬರ್ತಾ ಇದೆ. Ladies and gentlemen, please welcome BKF Bhatkal. BKF Bhatkal, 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 B B B BKF Bhatkal. BKF Bhatkal, BKF Bhatkal, BKF Bhatkal. Final ಕದನದಲ್ಲಿಯೇ ರಣಾಂಗಣದಲ್ಲಿ ರಣವಿಕ್ರಮನಂತೆ ಮೆರೆಯಬಲ್ಲ ಅನುಪಮ ನಕ್ಷತ್ರಗಳ ಆಟಗಾರರ.
ಕಬಡ್ಡಿ. ಆ ಹಾ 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 ಹಾ. ಆರಂಭವಾಗಿದೆ ಫೈನಲ್ ಕದನದ ವೇಳೆ. ಆಲ್ ಸ್ಟಾರ್ ಬಸ್ರೂರು ಆಯೋಜಿತ ಕಬಡ್ಡಿಯ ಫೈನಲ್ ಕದನ. ಸಿಮಾಲ್ ಮೂಲಕ ದಾಳಿ ಮುಂದುವರಿಯುತ್ತಾ ಇದೆ ಅಂಕಣದಲ್ಲಿ. ಪ್ರಮುಖ ಆಟಗಾರರೆಲ್ಲರ ಅದ್ಭುತವಾದ ಪರಾಕ್ರಮದ ಮೂಲಕವಾಗಿ ಫೈನಲ್ ಕದನ ಮುಂದುವರಿಯಲಾರಂಭಿಸಿದೆ. ಮ್ಯಾಟ್ ಅಂಕಣದಲ್ಲಿ ಆಯೋಜನೆಯಾಗಿರುವ ಲೀಗ್ ಹಂತದ ಪಂದ್ಯಗಳು. ಸಂದೇಶ ಮೂಲಕ ದಾಳಿ ಪ್ರಸ್ತುತ ಅಂಕಣದ ಒಳಭಾಗದಲ್ಲಿದೆ. ಅತ್ಯಂತ ಪ್ರಮುಖ ಘಟ್ಟದಲ್ಲಿ ಫೈನಲ್ ಕದನವನ್ನು ಕಂಡಿದ್ದೇವೆ ನಾವುಗಳು. ಎರಡು ತಂಡಗಳಿಗೂ ಕೂಡ ಗೆಲುವು ಬೇಕಾಗಿದೆ. ಚಾಂಪಿಯನ್ ಪಟ್ಟಕ್ಕಾಗಿ ಹೋರಾಟ. 10-12 ಸಾವಿರಗಳ ನಗದು ಪುರಸ್ಕಾರದ ಚಾಂಪಿಯನ್ ಪಟ್ಟ ಯಾರ ಪಾಲಾಗಲಿದೆ? ಜುಫಾಫ್ ಬಿಕೆಎಫ್ ಭಟ್ಕಳದ ಅತ್ಯಂತ ಪ್ರಮುಖ ಆಟಗಾರ. ಕಾರ್ನರ್ ವಿಭಾಗ, ಭಟ್ಕಳದ ಪ್ರತಿಭಾನ್ವಿತ ಆಟಗಾರನ ಬಂಧನವನ್ನು ಕಂಡಿದ್ದೇವೆ.
2-0.
ಸಮರಾಂಗಣದಲ್ಲಿ ಮತ್ತೆ ಆಟದ ಅವಧಿಯಲ್ಲಿ ಕೌಶಿಕ ದಾಳಿಯಲ್ಲಿ ಶ್ರೇಷ್ಠ ಲಯವನ್ನು ಮುಂದುವರಿಸಿಕೊಳ್ಳಬಲ್ಲ ಆಟಗಾರ. ಪರಿಣಾಮವಾಗಿ ಸ್ಪರ್ಧೆ ಮುಂದುವರಿತಾ ಇದೆ. ಎರಡು ತಂಡಗಳಿಗೂ ಕೂಡ ಅಂಕದ ಜೊತೆಗೆ ಅಂತರವನ್ನು ಉಳಿಸಿಕೊಳ್ತಾ ಫೈನಲ್ ಕದನದ ಚಾಂಪಿಯನ್ ಪಟ್ಟವನ್ನು ಗಳಿಸಿಕೊಳ್ಳಬೇಕಾಗಿದೆ. 3-0ದಲ್ಲಿ ಜಕರ್ ದಾಳಿಯಲ್ಲಿ ಬಿಕೆಎಫ್ ಭಟ್ಕಳ ತಂಡದ ಅತ್ಯಂತ ಪ್ರತಿಭಾನ್ವಿತ ಯುವ ಆಟಗಾರ. ಪ್ರತಿಯೊಂದು ದಾಳಿಗಳನ್ನು ಕೂಡ ಸಮರ್ಪಕವಾಗಿ ಗಳಿಸಿಕೊಳ್ಳುವ ಮೂಲಕ ಅಂಕ ಕದನದ ಬೇಟೆ ಆರಂಭಗೊಂಡಿದೆ. ಪ್ರಮುಖ ಡಿಫೆಂಡರ್ಗಳ ಕೈಚಳಕವನ್ನು ಕಾಣಬಹುದು. ಮತ್ತೆ ಮತ್ತೆ ಅಂಕದ ಗಳಿಕೆಯೊಂದಿಗೆ ಅಂತರವನ್ನು ಉಳಿಸಿಕೊಳ್ಳುವ ಹೆಜ್ಜೆಯಲ್ಲಿ ಕಲಂದರ್. ಮೊದಲ ದಾಳಿ ಫೈನಲ್ ಕದನದಲ್ಲಿ. ಸೂಪರ್ ಟ್ಯಾಕಲ್ ಆನ್ ಆಗಿದೆ ಅಂಕಣದಲ್ಲಿ. ಪ್ರಮುಖ ದಾಳಿಗಾರರುಗಳ ಮಧ್ಯೆ ಕಲಂದರ ಅದ್ಭುತವಾದಂತ ಪರಾಕ್ರಮವನ್ನು ಮೆರೆಯಬಲ್ಲ ಆಟಗಾರ. ಸಿಮಾಲ್ ಪಂದ್ಯದಿಂದ ಪಂದ್ಯಕ್ಕೆ ಅತ್ಯಂತ ನಿರೀಕ್ಷಿತ ದಾಳಿಗಳ ಮೂಲಕವಾಗಿ ಎದುರಾಳಿಯನ್ನು ಕಂಗೆಡಿಸಬಲ್ಲ ಅತ್ಯಂತ ಚುರುಕಿನ ಆಟಗಾರ. ಓಹ್!
ದಿಟ್ಟ ಹೋರಾಟ ಮುಂದುವರಿಯುತ್ತಾ ಇದೆ. ಪ್ರತಿಯೊಬ್ಬ ಆಟಗಾರನ್ನು ಕೂಡ ಮಣಿಸುವ ಪ್ರಯತ್ನ ಯಶಸ್ವಿಯಾಗಿ ಮುಂದುವರಿತಾ. 5. ವಿಕ್ರಾಂತ್ ದಾಳಿಯಲ್ಲಿ ಮತ್ತೆ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಒಳಾಂಗಣದಲ್ಲಿ ಪ್ರಮುಖ ಇಬ್ಬರು ಡಿಫೆಂಡರ್ಗಳ ಮಧ್ಯೆ ವಿಕ್ರಾಂತ್ ಆಟವನ್ನು ಪೂರ್ಣವಾಗಿ ಗಮನಿಸಿಕೊಂಡು ಆಡಬೇಕಾದ ಅನಿವಾರ್ಯತೆಗಳ ಮೂಲಕ ಸ್ಪರ್ಧೆಯ ಕದನ. ರನ್ನಿಂಗ್ ಹ್ಯಾಂಡ್ ಟಚ್ ಮೂಲಕ ಅಂಕದ ಗಳಿಕೆಯೊಂದಿಗೆ ಮರಳಿದ ನಿಹಾಲ್ ದಾಳಿಯಲ್ಲಿ. ಬಿಕೆಎಫ್ ಭಟ್ಕಳ ತಂಡದ ಅತ್ಯಂತ ಪ್ರತಿಭಾನ್ವಿತ ಆಟಗಾರ ನಿಹಾಲ್ ಒಳಾಂಗಣದಲ್ಲಿ ದಾಳಿಯನ್ನು ಮುಂದುವರಿಸಿಕೊಳ್ಳುತ್ತಾ ಸ್ಪರ್ಧೆಯಲ್ಲಿ ಅಂತಿಮ ಆಟಗಾರನಿಗೆ ಕಣದಲ್ಲಿರುವ ವೇಳೆ ಮುನ್ನಡೆಯನ್ನು ಉಳಿಸಿಕೊಳ್ಳುವ ಹೆಜ್ಜೆಯಲ್ಲಿ ಪರೀಕ್ಷಿತ್ ತೇಜಸ್ ಕಾರ್ನರ್ ವಿಭಾಗದಲ್ಲಿರುವ ಆಟಗಾರರು. ತೇಜಸ್, ಪರಿಪೂರ್ಣವಾದಂತಹ ಡಿಫೆನ್ಸ್ ತೇಜಸ್ನ ಮೂಲಕ ಬೋನಸ್ ನೀಡಲಾಗಿದೆ ದಾಳಿಗಾರ ನಿಹಾಲ್ಗೆ. ಪ್ರಬಲ ಆಟಗಾರರುಗಳ ಮೂಲಕ ಅಂಕಣದ ಒಳಭಾಗದಲ್ಲಿ ಅತ್ಯಂತ ಚುರುಕಿನ ಪಾದಚಲನೆ ಸ್ಪರ್ಧೆಯಲ್ಲಿದೆ. ಯಶಸ್ವಿ ಆಟದ ಜವಾಬ್ದಾರಿಯನ್ನು ವಹಿಸಿಕೊಳ್ಳುವ ತವಕ ಆಟಗಾರರುಗಳಲ್ಲಿ. ಪರಿಣಾಮವಾಗಿ ಪಂದ್ಯ ಟ್ರ್ಯಾಂಕ್ ಹೋಲ್ಡ್ ಮಾಡುವ ಪ್ರಯತ್ನ. ದಿಟ್ಟತೆಯ ಜವಾಬ್ದಾರಿ ಆಟದ ಜೊತೆಗೆ ಬೋನಸ್ನ.
11-1 in favor of Uchila.
ಏಕಮುಖ ಮುನ್ನಡೆಯ ಜೊತೆಗೆ ಫೈನಲ್ ಕದನದ ಪಂದ್ಯ ಮುಂದುವರಿಯುತ್ತ ಸ್ಪರ್ಧೆಯಲ್ಲಿ ಕೌಶಿಕ ದಾಳಿಯಲ್ಲಿ ಯುವ ಆಟಗಾರನಿಗೆ ಅನುಭವಿಗಳು ಅವಕಾಶವನ್ನು ಕಲ್ಪಿಸಿಕೊಳ್ಳುವ ಮೂಲಕ ಸ್ಪರ್ಧೆಯ ಕಣದಲ್ಲಿ ಮುಂದುವರಿಯುವ ಶ್ರೇಷ್ಠತೆಯನ್ನ ಮುಂದುವರಿಸಿಕೊಳ್ತಾ ಇದ್ದಾರೆ. ಮೂಲಕ ಮತ್ತೆ ಕಣದಲ್ಲಿ ಕೌಶಿಕ. ಪ್ರತಿಯೊಂದು ಹೆಜ್ಜೆಯನ್ನ ಕೂಡ ಗಮನಿಸಿ ಆಡಬೇಕಾದ ಅನಿವಾರ್ಯತೆಗಳಲ್ಲಿ ಆಟಗಾರರಿದ್ದಾರೆ. ಆ ಪ್ರಕಾರ ಫೈನಲ್ ಕದನದಲ್ಲಿ ಅದ್ಭುತವಾದ ಡಿಫೆನ್ಸ್ ಮೂಲಕವಾಗಿ ತಂಡಕ್ಕೆ ಆಸರೆಯಾಗಿರುವ ತೇಜಸ್ ಲೆಫ್ಟ್ ಕಾರ್ನರ್ ವಿಭಾಗದಲ್ಲಿ, ರೈಟ್ ಕಾರ್ನರ್ ಅಲ್ಲಿ ಮತ್ತೊಂದು ಅದ್ಭುತವಾದ ಡಿಫೆನ್ಸ್ನ ಬಲ ಆಟಗಾರರಲ್ಲಿ ಅಂಕದ ಗಳಿಕೆಯೊಂದಿಗೆ. ನಿರೀಕ್ಷೆಯಂತೆಯೇ ಫೈನಲ್ ಕದನ ಏಕಮುಖವಾಗಿ ಸಾಗುತ್ತಿರುವಾದರೂ ದ್ವಿತೀಯ ಅವಧಿ ಇನ್ನೂ ಬಾಕಿ ಇದೆ. ಬಿಕೆಎಫ್ ಮರಳಬಹುದು ಮತ್ತೆ ಪಂದ್ಯದಲ್ಲಿ. ಹಲವು ಸ್ಪರ್ಧೆಗಳಲ್ಲಿ ಕಂಡಿದ್ದೇವೆ. ಮೊದಲ ಹಂತದಲ್ಲಿ ಮುನ್ನಡೆಯಲ್ಲಿದ್ದ ತಂಡ. ಅದ್ಭುತವಾದ ಆಂಕಲ್ ಹೋಲ್ಡ್, ಜಸ್ವಂತ ವಿಕ್ರಾಂತನ ಬಂಧನ.
ಇಲ್ಲ.
ಪ್ರತಿಯೊಂದು ಪಂದ್ಯದಲ್ಲಿಯೂ ಕೂಡ ಅದ್ಭುತವಾದ ಆಟವನ್ನು ಮುಂದುವರಿಸಿಕೊಂಡ ತೇಜಸ್ ಬ್ಯಾಕ್ ಟು ಬ್ಯಾಕ್ ಅದ್ಭುತವಾದ ದಾಳಿ ಎದುರಾಳಿ ದಾಳಿಗಾರರ ಮೇಲೆ. ಸಮರಾಂಕಣದ ಪ್ರಥಮ ಅವಧಿಯ ವೇಳೆಯಲ್ಲಿ ನಾವಿದ್ದೇವೆ. ಬೆಳಗಿನ ಜಾವ 7 ಗಂಟೆಯ ಆಸುಪಾಸಿನಲ್ಲಿ ಪ್ರಸ್ತುತ ಫೈನಲ್ ಕದನದ ಸಮಯವನ್ನು ಕಂಡಿದ್ದೇವೆ. ಮೊದಲ ಅವಧಿಯ ಆಟದ ವೇಳೆಯಲ್ಲಿಯೇ ನಿರೀಕ್ಷಿತವಾದ ಒತ್ತಡವನ್ನು ಮುಂದುವರಿಸಿಕೊಳ್ಳುತ್ತಾ ಅನುಭವಿ ಆಟಗಾರನಾಗಿ ಅಂಕಣದಲ್ಲಿ ಗುರುತಿಸಿಕೊಂಡಿರುವ ಜುಹಾಬ್ ದಾಳಿಯಲ್ಲಿ ಭಟ್ಕಳದ ಪರವಾಗಿ ಕಳೆದ ಎರಡು ಅದ್ಭುತ ಡಿಫೆನ್ಸ್. ಓಹೋ, ಪರೀಕ್ಷಿತ್, ಪರಾಕ್ರಮಿ ಪರೀಕ್ಷಿತ ಸಾಕಷ್ಟು ಒತ್ತಡಗಳನ್ನು ನಿಭಾಯಿಸಿಕೊಳ್ಳುವ ಮೂಲಕ
ಇಲ್ಲ.
ಸಮಯಾವಕಾಶವನ್ನ ಮುಂದುವರಿಸಿಕೊಳ್ಳುವಂತ ಹಂತ. ಸಮರಾಂಗಣದ ಚಿಂತನೆಯಲ್ಲಿ ಹೋರಾಟವನ್ನು ಮುಂದುವರಿಸಿಕೊಳ್ತಾ
Third raid.
ಆಡಾಯ್ ಮಾಡು ಇಲ್ಲವೇ ಮಡಿ, ಇದು ಮಾಡು ಇಲ್ಲವೇ ಮಡಿ. ಕೌಶಿಕನ ಆಟ, ಡಾವಿಂಗ್ ಟ್ಯಾಕಲ್ ಮಾಡುವ ಪ್ರಯತ್ನ. ಶ್ರೇಷ್ಠತೆಯ ಲಯದ ಜೊತೆಗೆ ಅಂಕದ ಗಳಿಕೆಯಾಗಿದೆ.
15-3 in favor of
15-3ರಲ್ಲಿ ಮುನ್ನಡೆಯಲ್ಲಿ ಭಾರತ್ ಫ್ರೆಂಡ್ಸ್ ಉಚ್ಚಿಲ. ಉಚ್ಚಿಲದ ಮುನ್ನಡೆ. ನಿಹಾಲ್ ದಾಳಿಯ ಮೂಲಕ ಅಂಕಣದಲ್ಲಿ, ದಾಳಿಯಲ್ಲಿ ಕಲಂದರ್. ಸಮರಾಂಗಣದಲ್ಲಿ ಹೋರಾಟವನ್ನು ಮುಂದುವರಿಸಿಕೊಂಡಿರುವಂತಹ ಆಟಗಾರ. ಪಂದ್ಯಾವಳಿಯ ಪ್ರತಿಯೊಂದು ಗಳಿಗೆಗಳನ್ನು ಕೂಡ ಪೂರ್ಣವಾಗಿ ಗಮನಿಸಿಕೊಳ್ಳಬಲ್ಲ ಹೋರಾಟ. ನಿಹಾಲನ ಮೂಲಕ ದಾಳಿ ಮುಂದುವರಿದಾದ ಅಂಕಣದಲ್ಲಿ ಅನುಭವದ ಆಟವನ್ನು ಆಡಲಬೇಕಾದ ಅನಿವಾರ್ಯತೆಗಳ ಮೂಲಕ ಸ್ಪರ್ಧೆ ಇದೆ. ಪಂದ್ಯದಲ್ಲಿ ಪ್ರಥಮಾವಧಿಯ ವೇಳೆಯಲ್ಲಿಯೇ ಚುರುಕಿನ ಆಟದ ಮೂಲಕ ಸ್ಪರ್ಧೆಯನ್ನ ತನ್ನ ತೆಕ್ಕೆಗೆಳೆದುಕೊಳ್ಳುವ ಯೋಜನೆಗಳಲ್ಲಿ ಆಟಗಾರರುಗಳನ್ನು ಕಾಣಬಹುದು. ಮೊದಲ ಅವಧಿ ಮುಕ್ತಾಯವಾಗುತ್ತಾ ಇದೆ. ಮೊದಲ ಅವಧಿಯ ಮುಕ್ತಾಯದ ವೇಳೆಯಲ್ಲಿ ಸ್ಪರ್ಧೆ
15-4 ಮುನ್ನಡೆಯಲ್ಲಿ ಭಾರತ್ ಫ್ರೆಂಡ್ಸ್ ಉಚ್ಚಿಲ.
ನಾಲ್ಕರಲ್ಲಿ ಇನ್ನೂ ಕೂಡ ಪಂದ್ಯ ಜೀವಂತವಾಗಿದೆ. ಯಾವುದೇ ಕ್ಷಣದಲ್ಲಿಯೂ ಕೂಡ ಪಂದ್ಯ ತಿರುವು ಕಂಡುಕೊಳ್ಳಬಹುದಾಗಿದೆ. ವಿಕ್ರಾಂತ್ ಆಳ್ವಾಸ ತಂಡದ ವಿರುದ್ಧ ಫೈನಲ್ ಪಂದ್ಯಾಟದಲ್ಲಿ ಬಹಳಷ್ಟು ಉತ್ತಮ ರೀತಿಯ ಆಟದ ಈಗಾಗಲೇ ಮುನ್ನಡೆಯನ್ನು ಕಾದಿರಿಸಿಕೊಂಡಿರ್ತಕ್ಕಂತಹ ಉಚ್ಚಿಲ ಬಿಗಳ ಅವಶ್ಯಕತೆ ಒಂದು ಕಡೆ. ಭಟ್ಕಳದಿಂದ ಉಚ್ಚಿಲದ ಕಡೆ ಪ್ರಯಾಣವನ್ನ ಬೆಳೆಸಿಕೊಂಡಿದೆ. ಈಗ ಯಾವುದೇ ಕಾರ್ಯ ಕಲಂದರ್ ಮತ್ತೆ ದಾಳಿಯಲ್ಲಿ ತೋರ್ಪಡಿಸಿ. ಕೌಶಿಕ, ಉಡುಪಿಯ ಎಕ್ಸ್ಪ್ರೆಸ್ ದಾಳಿಗಾರ ಕೌಶಿಕ್ ಮತ್ತೆ ದಾಳಿಯಲ್ಲಿ. ಆಹಾ ಹಾ ಹಾ, ಬಿಕೆಎಫ್ ಭಟ್ಕಳ ಯಶಸ್ಸಿನ ಸಾಧನೆ ಹಿಡಿತದಲ್ಲಿ ಬಿಕೆಎಫ್ ಭಟ್ಕಳದ ಪರವಾಗಿ. ಈಗಾಗಲೇ ಥರ್ಡ್ ರೈಡ್ ನಲ್ಲಿ ಉಚ್ಚಿಲದ ಆಟಗಾರನನ್ನ ಬಂಧಿಸಿದಂತಹ ಭಟ್ಕಳ. ಈಗ ಥರ್ಡ್ ರೈಡ್ ನಲ್ಲಿ ಭಟ್ಕಳದ ಆಟಗಾರ. ಆಹಾ, ಕಲಂದ ತಪ್ಪನ್ನ ಮಾಡಿದ್ದಾರೆ. ಎದುರಾಳಿಗೆ ಸುಲಭದ ಮಾರ್ಗವನ್ನ ನೀಡ್ತದೆ. ಸುಲಭದ ಅಂಕಗಳು. ಅಂಕಿಅಂಶ ಪಟ್ಟಿಯನ್ನ ನೋಡಿದ್ರೆ 15-6, 15-6ರಲ್ಲಿ ಸ್ಪರ್ಧೆ ಮತ್ತೆ ಮುಂದುವರಿಕೆಯನ್ನು ಕಂಡುಕೊಳ್ಳುತ್ತಾ ಇದೆ. ಭಾರತ್ ಫ್ರೆಂಡ್ಸ್ ಉಚ್ಚಿಲ. ರೈಟ್ ಕಾರ್ನರ್ ನಲ್ಲಿ ತೇಜಸ್. ಪ್ರಥಮಾರ್ಧದಲ್ಲಿ ಯಶಸ್ಸಿನ ಹಿಡಿತಗಳನ್ನು ಸಾಧಿಸಿಕೊಂಡಿರ್ತಕ್ಕಂತಹ ಭಾರತ್ ಫ್ರೆಂಡ್ಸ್ ನ ಬಹಳಷ್ಟು ಅನುಭವಿಯ ಆಟಗಾರ. ತಮ್ಮ ತಂಡಕ್ಕಾಗಿ ಹಿಡಿತದಲ್ಲಿ ಅದೆಷ್ಟು ಸಾಧನೆಯನ್ನು ಗೈದು ಅಂಕಗಳನ್ನ ಪಾತ್ರ ಬಹಳಷ್ಟಿದೆ. ಮತ್ತೆ ದಾಳಿಯಲ್ಲಿ ವಿಕ್ರಾಂತ. 16-6 in favour of Bharat Friends Uchila, 16-6. ಜ್ವಾಫ್ ದಾಳಿಯಲ್ಲಿ ಬಿಕೆಎಫ್ ಭಟ್ಕಳದ ಅಗ್ರಗಣ್ಯ ದಾಳಿಗಾರ. ಈ ನಡುವೆ ಅಂಕಗಳ ಹೋರಾಟವನ್ನು ಮಾಡಬೇಕಿದೆ. ಹಾ ಹಾ, ಪರೀಕ್ಷಿತ ಜಾರಿ ಬಿದ್ದ ಆಟಗಾರನ ತಲೆ ಮೇಲಿಂದ ಹಾರಿದ ಆಟಗಾರ ಜಿಂಕೆಯ ಮರಿ ಜ್ವಾಫ್.
7-16. ಸಂದೇಶ ದಾಳಿಯಲ್ಲಿ ಈಗಾಗಲೇ ಅನುಭವಿ ಆಟಗಾರರನ್ನ ಪಂದ್ಯಾಟದ ವೀಕ್ಷಣೆಗೆ ಕಳುಹಿಸಿದ ಭಟ್ಕಳ. ಸಂದೇಶದ ಬಂಧನ. ಈಗ ಪಂದ್ಯ ಕಲಿಸಾನ್ ಸಿಮಲ್ ದಾಳಿಯಲ್ಲಿ ಕೊನೆ 5 ನಿಮಿಷದ ಕಾಲಾವಕಾಶ. Last 5 minutes for the full time. ಆ Vikrant double ankle hold. ಸುಂದರ ರೀತಿಯ ಹಿಡಿತವನ್ನು ಸಾಧಿಸಿಕೊಳ್ತಾ ಇದ್ದಾರೆ ವಿಕ್ರಾಂತ್. ಸೂಪರ್ ಟ್ಯಾಕಲ್ ಮುನ್ನಡೆಯನ್ನು ಸಾಧಿಸಿಕೊಳ್ತಾ ಇದೆ ಭಾರತ್ ಫ್ರೆಂಡ್ಸ್ ಉಚ್ಚಿಲ ತಂಡ. ವಿಜಯದ ಹಾದಿಗೆ ತಲುಪುವಂತ ಎಲ್ಲಾ ಲಕ್ಷಣಗಳು ಒಂದು ಕಡೆ ಭಾರತ್ ಫ್ರೆಂಡ್ಸ್ ಉಚ್ಚಿಲ ತಮ್ಮ ಆಟದ ಮುಖೇನ ತೋರ್ಪಡಿಸಿಕೊಳ್ಳುತ್ತಾ ಇದೆ. 80 ಜ್ವಾಫ್ ದಾಳಿಯಲ್ಲಿ ಶರತ್ ಶೆಟ್ಟಿ ಎಂದ ಮುಟ್ಟಿರುವಂತಹ ಜುಫಾಫ್. ಅಂತಿಮ 4 ನಿಮಿಷಗಳ ಸ್ಪರ್ಧೆ. ವಿಕ್ರಾಂತ್ ದಾಳಿಯಲ್ಲಿ ಉದ್ದನೆಯ ಆಟಗಾರ ಟ, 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 ಟ. ಜುಫಾಫ್. ಗೋಡೆಯನ್ನ ರಚಿಸಿಕೊಂಡಂತಹ ಭಟ್ಕಳ. ಎಸ್ 18ರ ಕಾರ್ಯ ಫೈನಲ್ ಕದನದ ವೇಳೆಯಲ್ಲಿ ಭಟ್ಕಳ ಹಾಗೆ ಉಚ್ಚಿಲ ತಂಡಗಳ ನಡುವೆ ಸ್ಪರ್ಧೆ ಮತ್ತೆ ಮುಂದುವರಿಕೆ. ಈರ್ವರ ಡಿಫೆನ್ಸ್ಗಳ ಮುಂದೆ ಸಿಮಲ್ ದಾಳಿಗಾರಿಕೆನ ಮುನ್ನಡೆಸಿಕೊಳ್ಳುತ್ತಾ ಇದ್ದಾನೆ. ಆಹಾ, ಸಿಮಾಲ್ ಯಶಸ್ಸಿನ ದಾಳಿಗಾರಿಕೆ. ಕೌಶಿಕ ಬಿರುಸಿನ ಕೊನೆಯ 3 ನಿಮಿಷ, last 3 minutes more for the full time. ಬಿರುಸಿನ ದಾಳಿಗಾರಿಕೆ ಕೌಶಿಕ 2 ಪಾಯಿಂಟ್ಸ್. ಬಹಳಷ್ಟು ಉತ್ತಮ ರೀತಿಯ ದಾಳಿಗಾರಿಕೆಯನ್ನು ಸಂಘಟಿಸಿಕೊಳ್ಳುತ್ತಾ ಇದ್ದಾರೆ. ಬಹಳಷ್ಟು ಉತ್ತಮ ರೀತಿಯ ದಾಳಿಗಾರಿಕೆಯನ್ನು ಸಂಘಟಿಸಿಕೊಂಡಿದ್ರು ಕೌಶಿಕ. ಹೆಸರಿಗೆ ತಕ್ಕ ಆಟ ಕೌಶಿಕನದು. ಅಲ್ಲಿ ತೀರ್ಮಾನಗಾರಕರು ತೀರ್ಮಾನವನ್ನ ನೀಡ್ತಾರೆ, ಗಮನಿಸಿ. ಪಿಟ್ಬುಲ್.
ತೃತೀಯ ಸ್ಥಾನಿಯಾಗಿ ಮಧುಗುಡ, ಹಾಗೆ ಚತುರ್ಥ ಸ್ಥಾನಿಯಾಗಿ ನಿಸರ್ಗ ಚತುರ್ಥ ಸ್ಥಾನಕ್ಕೆ ತೃಪ್ತಿಯನ್ನು ಪಟ್ಟಿದೆ.
ಅಂದರೆ ಬಾರೆ, ಅಂದರೆ ಬಾರೆ, ಕ್ಯಾ ಅಂದರೆ ಬಾರೆ, ಅಂಡಾಯ ಕ್ಯಾ ಅಂಡಾಯ.